ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದೆ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದೆ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂತ ಸಾರ್ವಭೌಮತ್ವ, ಇದಕ್ಕಿದ್ದಂತ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂತ ಸಾರ್ವಭೌಮತ್ವ, ಇದಕ್ಕಿದ್ದಂತ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
ಮೈಸೂರು ಸ್ಯಾಂಡಲ್ ರಾಯಭಾರಿ. Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರ ಇಡೀ ಭಾರತದಲ್ಲೇ ಹೆಸರು ಪಡೆದಿರುವ ಜಿಲ್ಲೆ. ಡಿಕೆಶಿ ಅವರು ರಿಯಲ್ ಎಸ್ಟೇಟ್ ಹಾಗೆ ವ್ಯಾಪಾರದ ಪರವಾಗಿರ್ತಾರೆ. ರಾಮನಗರ ಹೆಸರನ್ನ ಮರುನಾಮಕರಣ ಮಾಡಬಾರದು ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡುವ ಕ್ಯಾಬಿನೆಟ್ನ ನಿರ್ಧಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮರುನಾಮಕರಣ ಪ್ರಕ್ರಿಯೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿದೆ. ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಪ್ರತಿಭಟನೆಯ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
Mysuru sandal ರಾಯಭಾರಿ. Greater Bengaluru, Greater Bengaluru, Greater Bengaluru, Greater Bengaluru, Greater Bengaluru. ಆಂಧ್ರಕ್ಕೆ ನಮ್ಮ ಆನೆಗಳು, ಆಂಧ್ರಕ್ಕೆ ನಮ್ಮ ಕರ್ನಾಟಕ.
Ramanagara ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಹಠಕ್ಕಾಗಲಿ, ದ್ವೇಷಕ್ಕಾಗಲಿ, ಯಾರ ಮೇಲೆ ಚಾಲೆಂಜ್ಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ. ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ.
ಮಾಡಿದ್ದಕ್ಕೆ ಆಕ್ರೋಶ ಹೆಚ್ಚಾಗಿದೆ. ಐಜೂರು ವೃತ್ತದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. congress ಸರ್ಕಾರದ ವಿರುದ್ಧ ಘೋಷಣೆ.